ನೀವ್ ಅಕ್ಕ ಏನ್ ವಿಶ್ ಮಾಡಕ್ ಇಷ್ಟ ಪಡ್ತೀರಿ ರಾಮನ ಆಶೀರ್ವಾದ ಇರ್ಲಿಪ್ಪ ಚಂದ್ ನೀವ್ರಿ ಏನು ಮಾತಾಡಲ್ರಿ ನಮಸ್ಕಾರ ರೀ ಬುದ್ಧಿವಂತ ಜೀವಿಗಳೇ ಮತ್ತ ಇವತ್ತು ಇಪ್ಪತ್ತಾರನೇ ದಿನಕ್ಕೆ ಸ್ಟಾರ್ಟ್ ಕಾಲ್ ಇಟ್ಟಿವ್ರಿ ಹಂಗ ಇವತ್ತೆಲ್ಲ ನಮ್ಮ ಚಾರ್ಜರ್ ಗಳು ಮತ್ತ ಹದಿಗೆಟ್ಟು ಹೋಗ್ಯಾವ್ರಿ ಐಫೋನ್ ಚಾರ್ಜರ್ ಕಳ್ದದ ಅದಕ್ಕೆ ಗೊತ್ತಲ್ಲ ಬಟ್ಟಕ್ಕೆ ಇಲ್ಲಿ ಸ್ವಿಚ್ ಆಫ್ ಆಗಿಬಿಟ್ಟ ಫೋನ್ಗಳೆಲ್ಲ ಇವಾಗ ನಿನ್ನೆ ಪೆಟ್ರೋಲ್ ಪಂಪ್ ದಾಗ ಸ್ಟೇ ಮಾಡಿದೇವ್ ಇವತ್ತು ಇಪ್ಪತ್ತಾರನೇ ದಿನ ಆದ್ರಿ ಹಂಗ ಅಣ್ಣಗಳು ನಿನ್ನೆ ಸ್ಟೇ ಕೊಟ್ಟಿದ್ರು ಥ್ಯಾಂಕ್ ಯು ಭಯ ಐನ್ ಜಯ ಶ್ರೀರಾಮ್ ಖುಷ್ ತಗೋಬಹುದು ಬಸ್ ವಿಶ್ ಮೇಕರ್ ಹೋಗಿ ಹರಹರ್ ಮಹಾದೇವ್ ನಡ್ರಿ ಜೀವಿಗಳ ನಮ್ಮ ಜರ್ನಿಯನ್ನು ಕಂಟಿನ್ಯೂ ಮಾಡೋಣ ಈ ಕಡೆ ಹೋಗ್ಬೇಕು ಒನ್ನೂರ ನಲ್ವತ್ತು ಕಿಲೋಮೀಟರ್ ಅದ ಮೂರು ದಿನಕ್ಕೊಮ್ಮ ಚಾರ್ಜರ್ ಕೇಬಲ್ ಪ್ರಾಬ್ಲಮ್ ಸಾಕಾಗ್ಬಿಟ್ಟದೆ ದಿನ ನಾಲ್ಕನೂರ ಐದ್ನೂರ ನಾಲ್ಕನೂರ ಐದ್ನೂರ ಜೀವಿ ಗಿಡ ನೋಡ್ರಿ ನಮ್ ಜಿ ಪಿ ಟ್ರ್ಯಾಕರ್ ಎಲ್ಲಿ ಬಂದ್ ತಂದ್ರೆ ನಿಂದ್ರಿಸದ ಟ್ರ್ಯಾಕರ್ ಮೇಲೆ ತಂದ ನಿಂದ್ರಿಸ ಮುಂದೆ ದಾರಿ ಇಲ್ಲ ಯಪ್ಪ ಶಿವ ಏನ್ ಹೇಳದ್ರಿ ಹುಸ್ತಾರ ಏನ ಇದ್ ಹೋಗ್ಬೇಕು ನೋಡ್ರಿ ಹಾರಾಯ್ ಹೋಗ್ಬೇಕು ನೋಡ್ರಿ ಕೆಳಗ ಹೆಂಗ್ ಅದ್ರಿ ನೋಡ್ರಿ ಇರೋದಾಗಲ್ಲ ಜೀವಿಗಳ ಊಟ ಮಾಡಿ ಊಟ ನೋಡ್ರಿ ಏನೋ ಆದಿದ್ ಹೋಗಲಾಗ್ಯದ ಆದ್ರೂ ಚೆನ್ನಾಗತ್ತಿನಿ ತಿನ್ಬೇಕು ಯಾಕಂದ್ರ ಅದು ಬೇಕಂದ್ರೆ ಇದು ತಿನ್ಬೇಕು ಇನ್ನ ಒಂದೂರ ಇಪ್ಪತ್ತು ಕಿಲೋಮೀಟರ್ ಆದ್ರೆ ಊಟ ಮಾಡಿ ಮತ್ತ ಜರ್ನಿಯನ್ನ ಸ್ಟಾರ್ಟ್ ಮಾಡ್ಕೊಂಡಿವ್ ಹಂಗ ಪವರ್ ಬ್ಯಾಂಕ್ ಚಾರ್ಜ್ ಎಲ್ಲ ಚಾರ್ಜ್ ಮಾಡ್ಕೊಂಡು ಹೊಂಟಿವ್ ನೋಡ್ರಿ ಚಲೋ ಗಾಯಸ್ ನಮ್ಮ ನಡೆ ಐದೇ ಬರೀ ಒಂದೂರ ಇಪ್ಪತ್ತೆರಡು ಕಿಲೋಮೀಟರ್ ನಮ್ಸಲಕ್ಕೆ ಆಗತ್ತದಾರಿ ಆದ್ರೆ ಬಿಸಿಲು ಸಿಕ್ಕಾಬತ್ತಂ ಅರ್ಹರ್ ಮಹಾದೇವ್ ಕಾ ಜಾರುಕನ್ನ ಅರ್ಹರ್ ಮಹಾದೇವ್ ಓಲತ ಅರ್ಹರ್ ಮಹಾದೇವ್ ಬಂಪ್ ಬಂದೇಕಾಕ

कैमरा है कैमरा क्या बोलना चाहते हो बोल बम बोल बम बोल बम बोल बोले तो मेरे को समझ में नहीं आ रहा बोल बाबा इतना महामंत्र महामंत्र भगवान जो चावल लेके जाते हैं जल चढ़ाने वही बोल बम बोल बम बोलते हैं बोल बम उसको बोल बम बोलते हैं हाँ हाँ मेरे को मालूम नहीं गलत मत समझो आप भी यार भाई आप कहाँ से आ रहे हो तमिलनाडु कर्नाटका से हाँ साइकिल से हाँ साइकिल से कहां जाएंगे अयोध्या हां अयोध्या वृंदावन अयोध्या के बाद वृंदावन हां कब से निकला अभी एक महीना हुआ ये जो सावन का महीना होता है हां शिव जी का है तो जो समुद्र मंथन से जो बीस निकला हुआ था ना हां तो शंकर भोले बाबा तो चला उसको ग्रहण किए थे चल चल चला चल रहा है चल यार उधर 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 इधर क्या बोलते हैं इधर इधर ठीक है हाँ। तो उस विष को ग्रहण किए थे पिए हुए थे हाँ। देखो इसी महीने में इसी महीने में क्या करते हैं कि गंगा जी से गंगा जल उठा के पैदल नंगे पैर नंगे पैर चल के 40 किलोमीटर 50 किलोमीटर 100 किलोमीटर 200 किलोमीटर चल के उनको जल चढ़ाया जाता है किधर ताकि उनको शांति हाँ मिले शिवालय है शिवालय है के इधर बड़ा है बड़े धाम है यहाँ अच्छी बात है मेरे को मालूम नहीं इतना और हम लोग क्या करते हैं एक महीना ये पावर का महीना जो पावर लेके आते हैं हम लोग उनकी सेवा करते हैं <laughs> ಭಂಡಾರಿ ಕರೆ ನಂದಿ ಸವಾರಿ ಚಲೋ ಗಾಯಿಸ್ಕೊಂಟೀವಿ ಈಗ ಇವೇಗೆಳೆ ನಾವೀಗ ಪ್ರತಾಪ್ ಗಡ್ದಾಗ ಅದೇವ್ರಿ ಪ್ರತಾಪ್ ಗಡ ಸುತ್ತಾಡ್ಕೊಂಡು ಬಂತೀವಿ ಈಗ ಐವತ್ತ ಇಲ್ಲಿ ಒಂದೂರ ಎಂಟ್ ಕಿಲೋಮೀಟರ್ ಒಳ ಪ್ರತಾಪ್ ಗಡ್ ಎಲ್ಲೂ ಕೊಡ್ಲಿ ಮಿಸ್ ಹೊಡ್ಲಿ ಯಾಕಂದ್ರೆ ನಾ ಭಾಳ ಯಾವ್ದೋ ಒಂದ್ ಪಿಕ್ಚರ್ ಇದ್ದಂಗ್ ಸತ್ತಿರಿದ್ರಿ ಮ್ಯಾಗ ಪ್ರತಾಪ್ಗಢನಾದ್ರ ಮ್ಯಾಗ್ ಬೋಲೆ ನಾನು ಸಾಂಗ್ ಆಡ್ಬೇಕಂದ್ರೆ ನನ್ಗೆ ಯಾವ ಸಾಂಗೇ ನನ್ ಒಂದೇ ಬರುತ್ತೆ ಓಂ ಸುಂದರಂ ಓಂಕಾರ ಸುಂದರಮ್ ಇದು ಗಂಟೆ ಬರುತ್ತೆ ರೀ ಸುಂದರಂ ಶಿವ ನಾಮ್ ಸುಂದರಮ್ ಶಿಗೋ ಬಾಯ್ ಶುಗಮ್ ಏ ಅಯೋಧ್ಯಾ ಅಯೋಧ್ಯಾ ಮತ್ತೆ ಮಳೆ ಸ್ಟಾರ್ಟ್ ಆಗ್ಯದ ನಿನ್ನೆ ಹೆಂಗೆ ಸ್ಟಾರ್ಟ್ ಆಗ್ಯಾದ ಇವತ್ತು ಮತ್ತೆ ಬೈ ಏನು ಕೊಡ್ಕೊದಲ್ಲ ರೀ ಹಾಂ ಕರ್ನಾಟಕ ಸೇ ಕರ್ನಾಟಕ ಇಪ್ಪನ್ ಸಾಯ್ ಪ್ರತಾಪ್ ಗಡಿಂದ ನಾವೀಗ ಸುಲ್ತಾನ್ಪುರ ಸುಲ್ತಾನ್ಪುರ್ ದಿಂದ ಸೀದಾ ಅಯೋಧ್ಯೆಗೆ ಹೊಂಟಿವ್ರಿ ಇನ್ನ ತೊಂಬತ್ತೆರಡು ಕಿಲೋಮೀಟರ್ ಆದ್ರೆ ಇಲ್ಲಿಂದ ಅಯೋಧ್ಯೆ ಇವತ್ತೇ ಹೋಗಬೇಕು ಅನ್ನೋದ ಟೈಮ್ ನೋಡೋಣ ಏನಂತ ಜೈ ಶ್ರೀರಾಮ್ ಕಾಂಸೆ ಕಾನ್ಸೆ ಚಾತೋ ಚೋಡೋ ಹರೇ ಕೃಷ್ಣ ಬೋಲೋ ಕೃಷ್ಣ ಚಲೋ ಜೈ ಶ್ರೀರಾಮ್ ಶ್ರೀರಾಮ್ ಮಳಿ ಬರಾಗತ್ತದ್ರಿ ಇವತ್ತು ಸಿಕ್ಕಾಪಟ್ಟೆ ಮಳಿ ಅಂತ ನಾವು ಇಲ್ಲಿ ಬಂದ್ ಕೂತೇವ್ರಿ ಈಗ ಈಗ ಮತ್ತೆ ಜರ್ನಿ ಸ್ಟಾರ್ಟ್ ರೀ ಈಗ ನಿತ್ತದ್ರಿ ಚಲೋ ಹೋಗ್ ಜೀವಿಗಳೇ ಖುಷಿ ಪಡುವ ಸಂದರ್ಭ ಬಂದ್ರಿ ಏನಪ್ಪಾ ಅಂತಂದ್ರ ನಮ್ ಜೋಡಿ ನಮ್ಮ ಕಡೆ ಜನ ನಮಸ್ಕಾರ ರೀ ಬುದ್ಧಿವಂತೀವಿ ಹೋಗಿ ಬಂದ್ರಿ ಏನ್ರಿ ಎಷ್ಟ ದಿನ ಆಯ್ತು ಗೊತ್ತೇನ್ರಿ ನಾ ಕನ್ನಡ ಮಾತಾಡಿ ಬರಬ್ರಿ ಒಂದ್ ತಿಂಗ್ಳಾಲ್ಕ್ ಬತ್ರಿ ಕನ್ನಡ ನಾ ಒಟ್ಟ ಕನ್ನಡನೇ ಮಾತಾಡೋದಿಲ್ಲ ಬರೀ ಹಿಂದಿದಾಗ ಮಾತಾಡೋಣ

ಅರಾಮ್ ಹೋಗ್ಬರ್ರಿ ನೀವ್ ಅಕ್ಕ ಏನ್ ವಿಶ್ ಇಷ್ಟ ಪಡ್ತೀರಿ ಮಾಡಾಕ್ ಆಶೀರ್ವಾದ ನೀವ್ರಿ ನೀವೇನೋ ಮಾತಾಡಲ್ರಿ ಹೋ ನೀವ್ರಿ ಆಚಾರ ನಿಮ್ಮ ಆಶೀರ್ವಾದ್ರಿ ಆಶೀರ್ವಾದ ನೀವ್ರಿ ಜೈ ಶ್ರೀರಾಮ್ ಅಯೋಧ್ಯ ರಾಮ ಮಂದಿರ ಇವತ್ತು ನಿನ್ನ ದೇವರ ಆಶೀರ್ವಾದ ನಿಮ್ಮ ಅಂತೇಳಿ जी वगैरह पासपोर्ट ये मूलता देखा जाए ना भाई चाइना चाए का है चाइना का है ब्रो ये जो इसका रेसिपी है ना हाँ चाइनीज रेसिपी है पत्रकार हमारे यहाँ का है लेकिन खाने का सामान भी तो नहीं खाना है रेसिपी वहां तो चाइनीज चाइना प्रोडक्शन सब कुछ बने दो आई लव फूड क्योंकि खाने पे कुछ नहीं करने का था बराबर क्या अन्नपूर्णा बोलते हैं ना अन्नको उसी लिए

ಚಾಲು ಆಗ್ಯದ ಜೀವಿಗಳ ಇವತ್ತು ಮೊಸರು ಹಿಂಡಿ ಮತ್ತು ರೊಟ್ಟಿ ತಿನ್ಬೇಕಲ್ ರೀ ಆದ್ರೆ ಮೊಸರು ಸಿಗ್ತದಿಲ್ಲ ಯಾರ ಗೊತ್ತಾ ಮೊಸರು ಸಿಕ್ಕಾರ ಮೊಸರು ಹಿಂಡಿ ತಿನ್ನಂಬ್ರಿ ಇವತ್ತು ನೋಡಬಾರ ಜೀವಿಗಳೇ ಹಿಂಡಿನೂ ಸಿಕ್ಕದ ಮೊಸರು ಸಿಕ್ಕದ ಹಂಗ ಜವಾರಿ ರೊಟ್ಟಿ ಜೋಡಿ ಟೇಸ್ಟ್ ಹೆಂಗಿರ್ತದ ರೊಟ್ಟಿ ಕೊಟ್ಟೋಗಿದಾರಲ್ರಿ ಅಣ್ಣಗಳಲ್ಲಿ ಅದು ತಿನ್ಕೋ ಗೊತ್ತಿ ಟೇಸ್ಟ್ ಹೆಂಗಿರ್ತದ ನೋಡಂಬ್ರಿ ಹ್ಮ ಬಾಳ ದಿನ ಅದ ಬಗ್ಗೆ ತಿನ್ನ ಜೀವಿಗಳೇ ಇವತ್ ಇಪ್ಪತ್ತಾರನೇ ದಿನದ ವಿಡಿಯೋ ಇವತ್ತು ಇಲ್ಲೇ ಆಗ್ತದ್ರಿ ಮಕ್ಕಳ್ರಿ ಜರ್ಜಿ ಆದಷ್ಟು ಬೇಗ ಅಂತ ಹೇಳ್ತಾ ನಮ್ಮ ಜರ್ನಿಯನ್ನ ಇನ್ನ ಇಪ್ಪತ್ತೆಂಟು ಎಪ್ಪತ್ತೆಂಟು ಕಿಲೋಮೀಟರ್ ಓದ್ರಿ ಅಯೋಧ್ಯೆ ಹೋಗೋದು ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೋರಿ ನಮ್ಮ ಐಟಿನ ಸಹ ಹೇಳ ಅದೇ